ಕಾವೇರಿ ನೀರನ್ನ ಕೊಟ್ಟು ಬೆಂಗಳೂರಿಗೆ ಕುಡಿಯೋ ನೀರಿರೋದಕ್ಕೆ ಬಿಡಲಿಲ್ಲ. ನಾವಿದನ್ನ ಯೋಚನೆ ಮಾಡಬೇಕು. ತಮಿಳುನಾಡಿಗೆ ಕಾಂಗ್ರೆಸ್ ಪಕ್ಷ ನೀರನ್ನ ಬಿಡ್ತಾ ಇದೆ, ಕರ್ನಾಟಕಕ್ಕೆ ನೀರಿಲ್ಲದೆ ಇರುವಂತಹ ಸಂದರ್ಭದಲ್ಲಿ ಯಾಕೆ? ನಾವು ಯೋಚನೆ ಮಾಡಬೇಕು. ಇವರಿಗೆ ಕನ್ನಡಿಗರ ಹಿತಾಸಕ್ತಿ ಮುಖ್ಯವೋ ಅಥವಾ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದು ಮುಖ್ಯವೋ ಅನ್ನೋದನ್ನ ನೋಡಿಕೊಂಡ್ರೆ ಅರ್ಥ ಆಗತ್ತೆ ಕಾಂಗ್ರೆಸ್ ಪಕ್ಷದವರಿಗೆ. ಕಾಂಗ್ರೆಸ್ ಪಕ್ಷ ದೆಹಲಿಯಲ್ಲಿ ಅಧಿಕಾರ ಹಿಡಿಯೋದು ಮಾತ್ರ ಮುಖ್ಯ ಆಗಿದೆ. ಅದಕ್ಕೆ DMK ಪಕ್ಷದ ಸ್ಟಾಲಿನ್ ಅವರ ಬೆಂಬಲ ಬೇಕು. ಅವರು ಇಂಡಿಯಾ ಮೈತ್ರಿಕೂಟದಲ್ಲಿದ್ದಾರೆ, ಹಾಗಾಗಿ ಅವರು ನಮ್ಮ ಜೊತೆಯಲ್ಲಿ ನಿಲ್ತಾರೆ ನಾಳೆ ಅಂತ ಹೇಳಿ ಕರ್ನಾಟಕದ ಜನಗಳಿಗೆ ಕುಡಿಯೋದಕ್ಕೆ ನೀರಿಲ್ಲದೆ ಇರುವಂತಹ ಸಂದರ್ಭದಲ್ಲಿ ಮಂಡ್ಯ, ಹಾಸನ, ಮೈಸೂರು ಭಾಗದ ರೈತರ ಬೆಳೆಗಳು ಒಣಗ್ತಾ ಇರುವಂತಹ ಸಂದರ್ಭದಲ್ಲಿ ತಮಿಳುನಾಡಿಗೆ ನೀರು ಬಿಟ್ಟು ಕರ್ನಾಟಕದ ಜನಗಳಿಗೆ ದಾಹ ಬರೋ ಹಾಗೆ ನೋಡ್ಕೊಳ್ತಾ ಇದ್ದಾರೆ. ಇದು ಕಾಂಗ್ರೆಸ್ಸಿಗರ ಧೋರಣೆ. ಸಿದ್ದರಾಮಯ್ಯ ಇವತ್ತು ಮುಖ್ಯಮಂತ್ರಿ ಆಗಿದ್ದಾರೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿಟ್ಟುಕೊಂಡು ಈ ರಾಜ್ಯದ ಜನಗಳ ಸಂಕಷ್ಟವನ್ನು ಪರಿಹಾರ ಮಾಡ್ತೀನಿ ನಾನು ಅಂತ ಹೇಳಿ ಇಡೀ ರಾಜ್ಯದಿಂದ ಬೇರೆ ಬೇರೆ ಭಾಗದಿಂದ ಜನ ವಿಧಾನಸೌಧದ ಬಳಿಗೆ ಬರಬೇಕು, ನಾನು ಜನಸ್ಪಂದನ ಮಾಡ್ತೀನಿ ಅನ್ನುವಂತ ನಾಟಕ ಆಡ್ತಾ ಇದ್ದಾರೆ.